ಒಂದು ದಾಳಿ ಅಂತ ಮತ್ತು ಜನ ಆ ಥರ ಭಾವಿಸ್ತಾರೆ ಅಂತ ತಮ್ಗೆ ಅನಿಸ್ತದೆ?
ಈಗ ಇನ್ಕಮ್ ಟ್ಯಾಕ್ಸ್ ಇಲಾಖೆಯವರು ಕಾಲ ಕಾಲಕ್ಕೆ ಸರ್ಚ್ ಆ್ಯಂಡ್ ಸೀಜರ್ ಮಾಡುವಂಥದ್ದು ಅವರ ಕರ್ತವ್ಯ. ಅದು ಎಲ್ಲರನ್ನೂ ಕೂಡ ಮಾಡಲೇಬೇಕು. ಅದು ಬರೀ ಕಾಂಗ್ರೆಸ್ ಮಂತ್ರಿಗಳು ಮಾತ್ರ ಅಲ್ಲ, ಬಿ ಜೆ ಪಿ ಮಂತ್ರಿಗಳು ಭ್ರಷ್ಟರಿದ್ದರೆ, ಬಿ ಜೆ ಪಿ ಮಂತ್ರಿಗಳು ಕೂಡ ಇನ್ಕಮ್ ಟ್ಯಾಕ್ಸ್ ಇವೇಡ್ ಮಾಡಿದರೆ ಅಲ್ಲಿಯೂ ಮಾಡಬೇಕು. ಇದು ಸಂಪ್ರದಾಯ. ಆದರೆ ಯಾವುದೇ ಒಂದೇ ಪಕ್ಷಗಳನ್ನು, ವಿರೋಧ ಪಕ್ಷಗಳನ್ನೇ ಗುರಿಯಾಗಿ ಇರಿಸಿಕೊಂಡು ಈಗ ಒಂದು ಎರಡು ಲಾಲು ಪ್ರಸಾದ್ ಯಾದವ್ ಮೇಲೆ ಅಥವಾ ಒಂದು ಎರಡು ಕಾಂಗ್ರೆಸ್ ಮಂತ್ರಿಗಳ ಆದ ಕೂಡಲೇ ಎಲ್ಲಾದರೂ ಒಂದು ಬಿ ಜೆ ಪಿ ಮಂತ್ರಿ ಮೇಲೆ ಮಾಡ್ತಿದ್ರೆ ರಾಜ್ಯ ನಮ್ಮ ದೇಶದಲ್ಲಿ ಈಗ ಎಷ್ಟೋ ಎಪ್ಪತ್ತು ಶೇಕಡ ಏನೋ ಬಿ ಜೆ ಪಿ ಆಡಳಿತ ರಾಜ್ಯಗಳಿದೆ ಅಂತ ಇದೆ ಅಲ್ಲ. ಸೊ ಅಂಥದ್ದು ಒಂದೊಂದು ಮಾಡ್ತಿದ್ರೆ ಇದು ರಾಜಕೀಯ ಪ್ರೇರಿತ ಅಲ್ಲ ಅಂತ ಅನ್ಸ್ ಅನಿಸುತ್ತೆ. ಇದು ಒಂದು. ಎರಡನೇದ್ದು, ಗುಜರಾತ್ ಎಮ್ ಎಲ್ ಎಗಳು ನಲವತ್ತೈದು ಜನ ಬೆಂಗಳೂರಿಗೆ ಬಂದಾಗ ಅವರಿಗೆ ಆತಿಥ್ಯದ ವ್ಯವಸ್ಥೆ ಡಿ ಕೆ ಶಿವಕುಮಾರ್ ಮಾಡಿದಾಗ, ಅದೇ ಕಾಲದಲ್ಲಿ ಆ ಎಮ್ ಎಲ್ ಎಗಳು ಇರುವ ಕಾಲದಲ್ಲೇ ಈಗ I T raid ಮಾಡಬೇಕಿದ್ರೆ ಅದಕ್ಕಿಂತ ಮೊದಲು ಮಾಡ್ಬೋದಾಗಿತ್ತು, ಅದಕ್ಕಿಂತ ನಂತರ ಮಾಡ್ಬೋದಾಗಿತ್ತು. ಯಾಕಂದರೆ ಈಗ ಎಂಟನೇ ತಾರೀಕು ಆ ಎಮ್ ಎಲ್ ಎಗಳೆಲ್ಲ ಗುಜರಾತ್ ಎಮ್ ಎಲ್ ಎಗಳು ಅಹಮದಾಬಾದಿಗೆ ಹೋಗ್ತಾರೆ. ಸೊ the timing ನಾವೀಗ ಕೋಇನ್ಸಿಡೆನ್ಸ್ ಅಂತ ಹೇಳುವಷ್ಟು ಸುಲಭ ಇಲ್ಲ. ಅದಕ್ಕಿಂತ ಮೊದಲು ಮಾಡ್ಬೋದಾಗಿತ್ತು, ನಂತರನು ಮಾಡ್ಬೋದಾಗಿತ್ತು. ಇದೆಲ್ಲ ನೋಡುವಾಗ ಎಲ್ಲ ಒಂದು ಕಡೆ ರಾಜಕೀಯ ದುರುದ್ದೇಶದಿಂದ ಮಾಡಲಾಗ್ತಿದೆ.
ಇನ್ನೊಂದು ಭಾಗ ಇದೆ, ಇದೊಂದು ಬಿಜೆಪಿ ಪಿತೂರಿ ಅನ್ನೋದು ಒಂದು ಭಾಗ. ಈಗ ಕಾಂಗ್ರೆಸ್ನ ಒಳಗೆ ಇದಕ್ಕೆ ಕುಮ್ಮಕ್ಕು ಇತ್ತು. ಎಲ್ಲಿವರೆಗೆ ಅಂದರೆ ಡಿ ಕೆ ಶಿವಕುಮಾರ್ ಅವರ ತಾಯಿಯೇ ಹೇಳ್ತಾರೆ, ನನ್ನ ಮಗ ಸಿ ಎಂ ಆಗ್ತಾನೆ ಅನ್ನೋದನ್ನು ತಡೀಲಿಕ್ಕೆ ಸಿದ್ದರಾಮಯ್ಯನವರೇ ಇದನ್ನು ಮಾಡಿಸಿದ್ದಾರೆ ಅಂತ. ಹಾಗೆ ಅನ್ನಿಸ್ತದೆ ತಮಗೆ?
ನಾನು ಅವರ ತಾಯಿಯ ಹೇಳಿಕೆಯನ್ನು ನೋಡಿಲ್ಲ ಮತ್ತು ಆ ತಾಯಿಗೆ ರಾಜಕೀಯ ಪರಿಪಕ್ವತೆ ಎಷ್ಟಿದೆ ಅಂತ ಕೂಡ ನಾನು ಗಮನಿಸಲಿಲ್ಲ. ಸೊ ಹಾಗಾಗಿ ನಾನು ಅದಕ್ಕೆ ಪ್ರತಿಕ್ರಿಯೆ ಕೊಡಲಿಕ್ಕೆ ಹೋಗಲ್ಲ.
ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಕಾರ್ಯಕರ್ತರು ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದ್ದಾರೆ, ಎಲ್ಲ ನಿಜ. ಆದರೆ ಕಾಂಗ್ರೆಸ್ನ ನಾಯಕರು ಎಲ್ಲೋ ತಟಸ್ಥವಾಗಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ನ ನಾಯಕರು ಇದ್ರ ಬಗ್ಗೆ ಸರಿಯಾಗಿ ಬೆಂಬಲವಾಗಿ ನಿಂತಿಲ್ಲ ಅಂತ, ಹೌದಾ ಇದು?
ನೀವೆಲ್ಲ ಕಾಂಗ್ರೆಸ್ ನಾಯಕರನ್ನು ಹೋಗಿ ಮಾತಾಡ್ತಿದ್ದೀರಿ, ಅವ್ರ ಪ್ರತಿಕ್ರಿಯೆ ಯಾರು ಕೂಡ ಕೊಡುವುದಿಲ್ಲ ಅಂತ ಹೇಳ್ತಿಲ್ಲ. ನಾನು ನನ್ನನ್ನು ಸೇರಿ ಎಲ್ಲರೂ ನಾವು ಕೊಡ್ತಾ ಇದ್ದೀವಿ.
ಅವರಾಗಿಯೇ ಒಂದು ರೀತಿಯಲ್ಲಿ ಇದನ್ನ ಒಂದು
ನಾವೀಗ ಒಂದು ರೇಡ್ ಆದ ಕೂಡಲೇ ಎಲ್ಲ ಪತ್ರಿಕಾಗೋಷ್ಠಿ ಕರಿಬೇಕಾ? ನೀವು ಬಂದು ಕೇಳಿದ್ರೆ ಪ್ರತಿಕ್ರಿಯೆ ಕೊಡ್ಬೋದು, ನಾವೆಲ್ಲ ಕೊಡ್ತಿದ್ದೀವಲ್ಲ.
ಆ, ಇನ್ನೊಂದು ಮುಖ್ಯವಾಗಿ ಇಷ್ಟೆಲ್ಲ ಆದ ನಂತರವೂ ಈ ಈ ಚುನಾವಣೆ, ಗುಜರಾತ್ನ ಚುನಾವಣೆ ಮೇಲೆ ಏನು ಪರಿಣಾಮ ಇರ್ತದೆ ಈ ಘಟನೆಯಿಂದ?
ಯಾವ ಚುನಾವಣೆ?
ಗುಜರಾತ್ನಲ್ಲಿ ಈಗ ರಾಜ್ಯಸಭಾ ಇದಾಗ್ತದಲ್ಲ, ಅದರ ಬಗ್ಗೆ ಏನು ರೀತಿ?
ಗುಜರಾತಿನ ಚುನಾವಣೆಗೂ ನನಗೂ ಅದು ಏನು ಮಾಹಿತಿ ಸಿಗ್ಲಿಕ್ಕೆ ಸಾಧ್ಯ?
ಅಂದ್ರೆ ಈಗ ರೆಸಾರ್ಟ್ ರಾಜಕಾರಣ ಇನ್ನೊಂದು ಮತ್ತೊಂದು
ಸಿ, ನಮ್ಮ ಶಾಸಕರುಗಳನ್ನು ಖರೀದಿ ಮಾಡ್ತಕ್ಕಂಥ ಒಂದು ಹಂತಕ್ಕೆ ಹೋದಾಗ ಅವರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಪಕ್ಷದ ಕರ್ತವ್ಯ. ರಿಸಾರ್ಟ್ ರಾಜಕೀಯ ಏನು ಹೊಸ್ತಲ್ಲ ಭಾರತದ ರಾಜಕೀಯ ವ್ಯವಸ್ಥೆ. ಬಿ ಜೆ ಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪ ಸರ್ಕಾರ ಇದ್ದಾಗ ಎಷ್ಟು ಎಮ್ ಎಲ್ ಎಗಳು ಎಷ್ಟು ಸಮಯ ರಿಸಾರ್ಟ್ನಲ್ಲಿ, ಹೈದರಾಬಾದ್ನಲ್ಲಿ, ಗೋವಾದಲ್ಲಿದ್ದರು. ಇದೇನು ನಮಗೆ ಯಾರಿಂದ ಕಲ್ತಿದ್ದೇವೆ ಅಂತ ನಾವು ನೋಡಬೇಕಷ್ಟೇ.
ಬಿಜೆಪಿಯಿಂದಲೇ ಕಲಿಯುವಂಥದ್ದು, ಇದನ್ನು ಕಲಿಯುವಂಥದ್ದು. ಇದರ ಜೊತೆಗೆ ಇನ್ನೊಂದು, ಇನ್ನಷ್ಟು ಕಾಂಗ್ರೆಸ್ನ ನಾಯಕರನ್ನ ಟಾರ್ಗೆಟ್ ಮಾಡಿಕೊಂಡಿದೆ ಆ, ಕೇಂದ್ರ ಸರ್ಕಾರ ಅಂತ ಹೇಳುವ ಅಭಿಪ್ರಾಯವೂ ಕೂಡ ಇದೆ. ಆ ಥರದ ಸೂಚನೆಗಳು ಪಕ್ಷದ ವಲಯದಲ್ಲಿ ಏನಾದರೂ ಚರ್ಚೆ ಇದೆಯಾ?
ಇದು I T raid ಆಗುತ್ತೆ ಹಾಗೆ ಹೀಗೆ ಅಂತ ಹೇಳಿ ಯಾವತ್ತೂ ಕೂಡ ಸಂಪುಟ ಸಭೆಯಲ್ಲಾಗಲಿ, ಸಿ ಎಲ್ ಪಿಯಲ್ಲಾಗಲಿ ಅಥವಾ ನಮಗೆ ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಯಾರು ಕೂಡ ಆ ಮಾತನ್ನು ಹೇಳಲಿಲ್ಲ. ಮತ್ತು ಪ್ರತಿಯೊಬ್ಬರು ಕೂಡ, ಈಗ ನಾನು ಕೂಡ ಇನ್ಕಮ್ ಟ್ಯಾಕ್ಸ್ ಪೇಯರ್, ಒಬ್ಬ ಮಂತ್ರಿಯಾಗಿ ನಾನು ಕೂಡ ಇನ್ಕಮ್ ಟ್ಯಾಕ್ಸಿಗೆ ಕಾಲಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ತೆರಿಗೆ ಕಟ್ಟುವಂಥದ್ದು ಇದೆಲ್ಲ ನನ್ನ ಕರ್ತವ್ಯ. ಸೊ ಅದೇ ರೀತಿ ಎಲ್ಲರ ಕರ್ತವ್ಯ ಕೂಡ ಆಗಿದೆ.
ಇದು ಆ, Pramod Madhwaraj.